ಇವತ್ತು ಬಳ್ಳಾರಿ ಎಂ ಪಿ ಸಾಹೇಬರಿಗೆ ಒಂದು ದೂರು ಕೊಟ್ಟಿವಿ. ಈ ಸಂಡೂರು ತಾಲೂಕು ಸುಶೀಲಾನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಐದು ಗ್ರಾಮಗಳು ಬರ್ತಾವೆ. ಸುಶೀಲಾನಗರ, ಸಿದ್ದಾಪುರ, ಜಯಸಿಂಗ್ಪುರ, ವೆಂಕಟಗಿರಿ, ರಾಮಗಢ. ಈ ಐದು ಗ್ರಾಮಗಳು ಈ ಹನ್ನೊಂದು ಗಣಿ ಕಂಪ್ನಿಗಳು ಬರ್ತಾವೆ. ಈ ಹನ್ನೊಂದು ಗಣಿ ಕಂಪ್ನಿಗಳು ಅವರ ಪ್ರಾರಂಭದಿಂದ ಅಂದರೆ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತು ಎಂಬತ್ತರಿಂದ ಇಲ್ಲಿ ತನಕ ಸಿ ಎಸ್ ಆರ್ ಯೋಜನೆಯಲ್ಲಿ ಯಾವುದೇ ಒಂದು ಕಾಮಗಾರಿಗೆ ಅಭಿವೃದ್ಧಿ ಕಾಮಗಾರಿ ಮಾಡಿರುವುದಿಲ್ಲ. ಸೊ ಅವರು ಫಾರ್ಮಾಲಿಟೀಸ್ಗೆ ನಾವೆಲ್ಲವೂ ಮಾಡಿ ಮಾಡಿವು ಅಂತಿದ್ದಾರೆ. ಹಾಗಾಗಿ ನಾನು ಎಂ ಪಿ ಸಾಹೇಬರಿಗೆ ನಿಮ್ಮ ಸಮ್ಮುಖದಲ್ಲಿ, ನಮ್ಮ ಹಾಗೂ ನಿಮ್ಮ ಸಮ್ಮುಖದಲ್ಲೇ ವಿಚಾರಣೆ ಮಾಡಿ ಅವರಿಗೆಲ್ಲ ನೋಟಿಸ್ ಕೊಟ್ಟುಬಿಟ್ಟು ಅವರ ಗಣಿ ಕಂಪ್ನಿ ಪ್ರಾರಂಭದಿಂದ ಇಲ್ಲಿವರೆಗೆ ಎಷ್ಟು ಉತ್ಪಾದನೆ ಆಗಿದೆ, ಅವರ ಮೂಲ ಲಾಭ ಮೊತ್ತ ಎಷ್ಟು, ಮತ್ತು ಆಡಿಟ್ ರಿಪೋರ್ಟು, ಸ್ಥಳೀಯರಿಗೆ ಎಷ್ಟು ಉದ್ಯೋಗಾವಕಾಶ ಕೊಟ್ಟಿದ್ದಾರೆ, ಆಮೇಲೆ ಯಾವ ರೀತಿಯ ಸಮಾಜ ಅಭಿವೃದ್ಧಿ ಮಾಡಿದ್ದಾರೆ ಐದು ಹಳ್ಳಿಗಳಿಗೆ ಸಂಬಂಧಿಸಿದಂತೆ ಅಂತ ಕ ನಾನು ದೂರು ಕೊಟ್ಟಿದ್ದೀನಿ. ಅವ್ರ ಮೇಲೆ ನನಗೆ ನಂಬಿಕೆ ಇದೆ. ಅಂದಾಗೆ ಈ Z T C ಅನ್ನೋ ಗಣಿ ಕಂಪ್ನಿ ಹತ್ತೊಂಬತ್ತು ನೂರ ಎಂಬತ್ತು ಎಪ್ಪತ್ತರಿಂದ ಚಾಲು ಆಗುತ್ತೆ. ಅವ್ರದ್ದು ನಾಲ್ಕು ಗಣಿ ಕಂಪ್ನಿಗಳು. ಆ ಗಣಿ ಕಂಪ್ನಿಯವರು ಆ ಸುಶೀಲಾನಗರ ಅನ್ನೋ ಗ್ರಾಮವನ್ನು ದತ್ತಗೊ ದತ್ತು ತೆಗೆದುಕೊಂಡಿದ್ದಾರೆ. ಬಟ್ ಅಭಿವೃದ್ಧಿ ಶೂನ್ಯ. ಅವರು ಡಾಕ್ಯುಮೆಂಟ್ರಿ ಪ್ರೂಫ್ ಕೊಡ್ತಾ ಇದ್ದಾರೆ, ನಾವೆಲ್ಲ ಮಾಡಿವಂತೆ, ಯಾವುದೂ ಏನು ಮಾಡಿಲ್ಲ. ಸೊ ಹಾಗಾಗಿ ನಾನು ಆ ಗಣಿ ಕಂಪ್ನಿಗಳಿಗೆ ಮತ್ತು ಜಿಂದಾಲಿಂದ ಎರಡು, ವೆಸ್ಕೋ ಎರಡು, ಆಮೇಲೆ ಇನ್ನಿತರೆ ಮೂರು ಗಣಿ ಕಂಪ್ನಿ ಇದ್ದಾವೆ. ಒಟ್ಟು ಹನ್ನೊಂದು ಗಣಿ ಕಂಪ್ನಿಗಳ ವಿರುದ್ಧ ನಾನು ದೂರು ಕೊಟ್ಟಿದ್ದೀನಿ. ಸೊ ಈ ದೂರಿನ ವಿಚಾರವಾಗಿ ಅವರು ಏನು ವಿಚಾರಣೆ ಇನ್ನೂ ಒಂದು ಅತಿ ಶೀಘ್ರದಲ್ಲಿ ಅವರಿಗೆ ನೋಟಿಸ್ ಕೊಟ್ಟು ನಾನು ನಿನಗೂ ಕ ನೋಟಿಸ್ ನೀಡ್ತೀನಿ, ನೋಡೋಣ ಏನೇನು ಡೆವಲಪ್ಮೆಂಟ್ ಮಾಡಿದ್ದಾರಾ ಇಲ್ಲ ಅಂತೇಳಿ. ನಾನು ಅವರಿಗೆ ಅವ್ರಿಗೆ ಕೂಡ ಗಮನಕ್ಕಿದೆ, ಅವ್ರು ಇಲ್ಲಿವರೆಗೆ ಯಾವುದೇ ಡೆವಲಪ್ಮೆಂಟ್ ಮಾಡಿಲ್ಲ. ಒಂದು ವೇಳೆ ಏನಾದರೂ ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಗೊತ್ತಾಯ್ತು ಅಂದರೆ, ಅಂದರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲಿಲ್ಲ ಅಂದರೆ ಡಿ ಸಿ ಅವರಿಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಆ ಗಣಿ ಕಂಪ್ನಿಗಳನ್ನು ಸ್ಥಗಿತಗೊಳಿಸಲಿಕ್ಕೆ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಳ್ರಿ ಅಂತೇಳಿ ನಾನು ದೂರು ಕೊಟ್ಟಿದ್ದೀನಿ.